ಅಂಥ ಕತ್ತಲಲ್ಲೂ ಟೋಲೋಲಿಂಗ್ ತುದಿಯ ಬಂಕರಿನ ಹೊರಗೆ ಒಂದು ಮುಖ ಕಾಣಿಸ್ತು ನೋಡಿ, ಅನುಮಾನವೇ ಇಲ್ಲ. ಅವನ ಗಡ್ಡ ಹೊಳಪುಗಣ್ಣು ನೋಡ್ದವನೇ ಕೈಲಿದ್ದ ರೈಫಲ್ನ ಕುದುರೆ ಎಳೆದೆ. ಕೇಳಿಸಿದ್ದು ಸಾವಿನ ಕೇಕೆ. ಹಿಂದೆಯೇ ಅಲ್ಲಾಹೋ ಅಕ್ಬರ್ ಎಂಬ ಆರ್ಭಟ. ಬಂಕರ್ನಿಂದ ಹೊರಬಂದ 16 ಪಾಕಿಗಳು ನಮ್ಮೆಡೆಗೆ ಗುಂಡು ಹಾರಿಸತೊಡಗಿದರು. ಈಗ ನಮ್ಮ ಪಾತ್ರಗಳು ಅದಲು ಬದಲಾಗಿದ್ದವು. ಅವರಿಗೆ ಬದುಕಿ ಪಾರಾಗುವ ಹಂಬಲ, ನಾವು ಸಾಯಲೆಂದೇ ಬಂದವರು. ಬಂಕರ್ನ ಒಳಗೆ ಅಡಗಿ ಕುಳಿತಷ್ಟು ಹೊತ್ತು ಅವರು ಜೀವಂತ. ಆದರೆ ಬಂಕರ್ನಿಂದ ಹೊರಬಂದರೆ ಏನಿದೆ, ನಮ್ಮದೇ ದೀಪಾವಳಿ. ಹರ ಹರ ಮಹಾದೇವ್ ಅನ್ನುತ್ತಾ ಫೈರ್ ಮಾಡುತ್ತಾ ಜೊತೆಗಿದ್ದ ಹುಡುಗರನ್ನ ಹುರಿದುಂಬಿಸುತ್ತಾ ನುಗ್ಗಿದೆ ನೋಡಿ. ಸರಿಯಾಗಿ ಸರಿಯಾಗಿ ನೆನಪಿದೆ ನನಗೆ. ನೇರವಾಗಿ ನನ್ನದೇ ಬದುಕಿಗೆ ಸಿಕ್ಕು ಸತ್ತು ಬಿದ್ದಿದ್ದವರು ಸುಮಾರು 16 ಜನ. ಉಳಿದವರು ಓಡಿ ಹೋಗಿದ್ದರು. ಅಲ್ಲಿ ಬಿದ್ದಿದ್ದ ಅವರ ಬ್ಯಾಗು, ಬಂದೂಕು, ಇತರೆ ಸಾಮಗ್ರಿಗಳೇ ಸಾಕ್ಷಿ. ಪಾಕಿಸ್ತಾನದ ಸೈನ್ಯದ ನಾರ್ದರ್ನ್ ಲೈಟ್ ಇನ್ಫೆಂಟ್ರಿಯ ಇಬ್ಬರು ಅಧಿಕಾರಿಗಳು ಮೈ ಚೆಲ್ಲಿಕೊಂಡು ಬಿದ್ದಿದ್ದರು. ಒಬ್ಬನ ಹಣೆ ಹೊಕ್ಕ ಗುಂಡು ನೆತ್ತಿಯ ಚಿಪ್ಪು ಸೀಳಿ ಹಿಂಬದಿಯಿಂದ ಹೊರಬಂದಿತ್ತು. ಇನ್ನೊಬ್ಬ ಅಧಿಕಾರಿ ಮೇಜರ್ ಇಮ್ರಾನ್ ಸಲಾಮೆ ಬಹುಶಃ ಶೆಲ್ನ ಹೊಡೆತಕ್ಕೆ ಸಿಕ್ಕು ಸತ್ತಿದ್ದ. ಎದೆಯ ಕೆಳಭಾಗ, ತೊಡೆಗಳ ತನಕ ಏನೂ ಉಳಿದಿರಲಿಲ್ಲ. ಅದೇಕೆ ಹಾಗನ್ನಿಸಿತೋ ಕಾಣೆ, ಅವರ ಶವಗಳ ಮುಂದೆ ನಿಂತು ಒಂದು ಕ್ಷಣ ಮೌನ, ಒಂದು ಸಲ್ಯೂಟ್. ಯಾವ ದೇಶದವನಾದ್ರೇನು, ಯೋಧನೆಂದರೆ ಯೋಧನೆ. ಯುದ್ಧದಲ್ಲಿ ಪ್ರತಿ ಮರಣವೂ ವೀರಮರಣವೇ. ಆದರೆ ನಮ್ಮ ಹುಡುಗರು ಮೇಜರ್ ಗುಪ್ತಾ ಮತ್ತು ಅವರೊಂದಿಗೆ ಸತ್ತ 6 ಜನರನ್ನ ತಂದು ಸಮತಟ್ಟು ನೆಲದ ಮೇಲೆ ಮಲಗಿಸಿದ್ದರು. ತಕ್ಷಣ ಕಣ್ಣು ಚುಳ್ಳೆಂದವು. ನೀವು ನಿಧಾನವಾಗಿ ಹತ್ ಬನ್ನಿ ಸಾಹಿಬ್, ಟೋಲೋಲಿಂಗ್ನ ನೆತ್ತಿಯ ಮೇಲೆ ನಿಂತು ಕಾಯ್ತಿರ್ತೀವಿ, ಖುದಾ ಕಸಂ ಅಂದಿದ್ದ ಮಹಾಯೋಧ ಅಲ್ಲಿ ನಿಜಕ್ಕೂ ನನಗಾಗಿ ಕಾಯುತ್ತಿದ್ದ. ಆದರೆ ನಿಂತಿರಲಿಲ್ಲ. -10 ಡಿಗ್ರಿ ಸೆಂಟಿಗ್ರೇಡ್ ಚಳಿಯ ಆ ರಾತ್ರಿಯಲ್ಲಿ ಅವನೊಂದು ಒರಟು ಬಂಡೆಗೆ ಆನಿಕೊಂಡು ಬೆನ್ನು ಚೆಲ್ಲಿದ್ದ. ಪಾಕಿಸ್ತಾನಿ ಕಾಡತೂಸು ಎದೆ ಹೊಕ್ಕು ಬೆನ್ನು ಸಿಗಿದು ಹಾಕಿತ್ತು. ಅವನು ವೀರ ಮರಣ ಕಂಡ ಭವರ್ ಸಿಂಗ್. ಹನಿಯುತ್ತಿದ್ದ ಕಣ್ಣು ಒರೆಸಿಕೊಂಡು ಅವನ ಹಣೆ ಚುಂಬಿಸಿದೆ. ಒಂದು ಅಂತಿಮ ಸಲ್ಯೂಟ್. ಕೊಟ್ಟ ಮಾತು ಉಳಿಸಿಕೊಂಡಿದ್ದ ಭವರ್ ಸಿಂಗ್ ಟೋಲೋಲಿಂಗ್ನ ತುದಿಯಲ್ಲೇ ಕಾಯುತ್ತಿದ್ದ. But dead. Sir, I am on Tololing top.
ಎಂಬ ಒಂದೇ ಒಂದು radio message Major General Mohinder Puri ಅವರಿಗೆ ಕಳಿಸಿದಾಗ ಬೆಳಗಿನ ಜಾವ 4:10. ನಮ್ಮ ಹುಡುಗರು ಪರ್ವತದ ನೆತ್ತಿಯ ಮೇಲೆ ಭಾರತದ ಪತಾಕೆ ನೆಡುತ್ತಿದ್ದರು. ಪರಾರಿಯಾದ ದುಶ್ಮನ್ ಬಿಟ್ಟು ಹೋಗಿದ್ದ ಹೆಪ್ಪುಗಟ್ಟಿದ ಜೇನುತುಪ್ಪ, ಟಿನ್ಗಳಲ್ಲಿದ್ದ ಪೈನಾಪಲ್ ಎಲ್ಲವೂ ಆ ಕ್ಷಣಕ್ಕೆ ರುಚಿಯೇ. ಅದೇಕೋ ಗೊತ್ತಿಲ್ಲ, ಬಂಕರಿನಲ್ಲಿ ಬಿದ್ದಿದ್ದ ಕುರಾನ್ ಗ್ರಂಥದ ಒಂದು ಪ್ರತಿ ಎತ್ತಿಟ್ಟುಕೊಂಡೆ. ಅದು ವಾರ್ ಟ್ರೋಫಿಯೇ? ಸನ್ನಿವೇಶ ಬದಲಾಗ್ತಾ ಇದೆ. ಪಕ್ಕಕ್ಕೆ ಹೊರಳಿದವನಿಗೆ ಲ್ಯಾವಿಯ ಬೆನ್ನು, ನಿತಂಬ ಹಿತವಾಗಿ ತಾಕಿದವು. ಅವಳ ಹಿತವಾದ ಬೆವತ ದೇಹದ ಘಮ ನನ್ನ ಉಸಿರ ತಿತ್ತಿಗಳಲ್ಲಿ ತುಂಬಿಕೊಳ್ಳುತ್ತಿತ್ತು. ಇಷ್ಟಾಗಿ ಕಾರ್ಗಿಲ್ನ ಟೋಲೋಲಿಂಗ್ ಬೆಟ್ಟದಿಂದ ಇಳಿದು ಬಂದಾಗ ದೊಡ್ಡ ಸಂತೋಷವೇನೂ ಇರಲಿಲ್ಲ. ಹೆಬ್ಬಂಡೆಯೊಂದಕ್ಕೆ ಒರಗಿ ನಿಂತು ಹಾಗೆ ಪ್ರಾಣ ಬಿಟ್ಟಿದ್ದ ಭವರ್ ಸಿಂಗ್ನ ಶವವನ್ನ ಉಳಿದ ಹುಡುಗರು ಇಳಿಸಿಕೊಂಡು ಬಂದಿದ್ದರು. ಅವನನ್ನಿನ್ನು ನಾನು ನೋಡೋದಿಲ್ಲ. ನಾನಲ್ಲ, ಯಾರೂ ನೋಡೋದಿಲ್ಲ. ಕಾಫಿನ್ ಬಾಕ್ಸ್ನ ಒಳಗೆ ಮಡಚಿ ಮುಚ್ಚಿಟ್ಟ ಶವ. ಯಾರೋ ಮಿಲಿಟರಿಯವರು ಹೋಗಿ ಅದನ್ನ ಅವನ ಮನೆಗೆ ತಲುಪಿಸುತ್ತಾರೆ. ಭಾರತದ ಬಾವುಟ ಸುತ್ತಿದ ದೇಹ. ಅವನ ಊರಿನ ತಹಸೀಲ್ದಾರನೋ DCಯೋ ಕೊಡುವ ಕೊನೆಯ ಗೌರವ. ಪೊಲೀಸರು ಆಕಾಶದೆಡೆಗೆ ಬಂದೂಕು ತೋರಿಸಿ ತೋಪು ಹಾರಿಸುತ್ತಾರೆ. ಭವರ್ ಸಿಂಗ್ನ ಹೆಂಡತಿ ಭೋರಿಡುತ್ತಾಳೆ, ಚೀರಾಡುತ್ತಾಳೆ. ಎಲ್ಲಿಗೆ ಬಿದ್ದಿದೆ ಗುಂಡು? ಎದೆ ಎದೆ ಹುಡುಕುತ್ತಾಳೆ. ಕೊನೆಗೂ ಅವಳಿಗೆ ನೆನಪಿಗೆ ಉಳಿಯುವುದು ಅದೊಂದೇ ಗಾಯ. ಅವಳ ಜಾಗದಲ್ಲಿ ಎಂದೋ ಒಂದು ದಿನ ಲ್ಯಾವಿಯೂ ಇರಬಹುದಾ? ವೀರಚಕ್ರ ಪಡೆದು ವೇದಿಕೆಯಿಂದ ಇಳಿಯುತ್ತಿದ್ದಾಗ ಇವಳು ಅಲ್ಲೇ ಇದ್ದಳಲ್ಲ ಅಮ್ಮನ ಜೊತೆಗೆ. ನಾನು ಮಾತ್ರ ಮೇಜರ್ ಗುಪ್ತಾನ ಹೆಂಡತಿಯ ಎದುರು ನಿಂತು ಕಣ್ಣು ತುಂಬಿಕೊಂಡು ಗದ್ಗದಿತನಾಗಿದ್ದೆ. ಭಾಬೀ. ಮೇಜರ್ ಗುಪ್ತಾಗೆ ಮರಣೋತ್ತರವಾಗಿ ಪರಮ್ವೀರ್ ಚಕ್ರ ಕೊಟ್ಟಿತ್ತು ಸರ್ಕಾರ. ಭಾರತ ರತ್ನ ಬಿಟ್ಟ ಮೇಲೆ ಈ ದೇಶದಲ್ಲಿ ಅತಿದೊಡ್ಡ ಪುರಸ್ಕಾರವೆಂದರೆ ಅದೇ. 1 ಲಕ್ಷ ರೂಪಾಯಿ ಕೊಡ್ತಾರೆ, ಬಹುಮಾನದ ಮೊತ್ತ ಅದು. ಜೊತೆಗೆ ಗುಪ್ತಾ ಭಾಬಿ ಬದುಕಿರೋ ತನಕ ಮಾಸಾಶನ ಕೊಡ್ತಾರೆ. ಆಕೆ ಇನ್ನೊಂದು ಮದುವೆ ಆಗಬಾರದು ಅಷ್ಟೆ. ಆದರೆ ಪರಮ್ವೀರ್ ಚಕ್ರ ಪಡೆದ ಆ ಮಹಾಯೋಧನ ಹೆಂಡತಿಗೆ ಕೊನೆ ತನಕ ಈ ದೇಶದಲ್ಲಿ ಸಿಗುವ ಮಾಸಾಶನವೆಷ್ಟು? ಬರೀ 1500 ರೂಪಾಯಿ. ನನಗೆ ಕೊಟ್ಟಿರುವುದು ವೀರಚಕ್ರ, ದೇಶದ ಮೂರನೆಯ ಒಂದು ಬಹುದೊಡ್ಡ ಗೌರವ. ಎದೆಯ ಮೇಲೆ ಥಳಥಳಿಸುವ ಬಿಳ್ಳೆ, ಲಾಂಛನ, ಎರಡು ಬಣ್ಣಗಳ ಉದ್ದನೆಯ ರಿಬ್ಬನ್ನು, 2 ಇಂಚು ಉದ್ದ. ಲ್ಯಾವಿಗೆ? ಅವಳಿಗೆ ಕೊನೆ ತನಕ 850 ರೂಪಾಯಿ ಪ್ರತಿ ತಿಂಗಳು ಕೊಡ್ತಾರೆ. ಅಷ್ಟೇನಾ?
ಇನ್ನೆಷ್ಟು ಕೊಡುತ್ತೆ ಮಗ ಒಂದು ಬಡದೇಶ? ಎಷ್ಟು ಜನಕ್ಕೆ ಅಂತ ಕೊಡುತ್ತೆ? ಹಾಗೆಲ್ಲ ದುಡ್ಡನ್ನ ಲೆಕ್ಕ ಹಾಕಬಾರ್ದು. ನಿನಗೆ ಎಷ್ಟು ಸಲ ಮೊಲೆ ಉಣಿಸ್ದೆ, ಎಷ್ಟು ಸಲ ಊಟ ಮಾಡಿಸ್ದೆ ಅಂತ ನೆನ್ಪಿಟ್ಕೊಂಡಿದ್ದೀನ ನಾನು? ದೇಶ ಕೂಡ ತಾಯಿಯಂತಹದ್ದೇ. ಅವತ್ತು ಪೆರೇಡ್ ಮುಗಿದ ನಂತರ ದಿಲ್ಲಿಯ ಹೋಟೆಲ್ಲಿಗೆ ಹಿಂತಿರುಗುವಾಗ ಗದರಿಸಿದ್ದಳು ಅಮ್ಮ. ಆದರೆ ಈ ದೇಶದ ಒಬ್ಬ ಲೋಕಸಭಾ ಸದಸ್ಯ, ಒಬ್ಬ ಮಂತ್ರಿ, ಒಬ್ಬ ಶಾಸಕ ಕೊನೆ ತನಕ ಎಷ್ಟು ಪಿಂಚಣಿ ಪಡೀತಾನೆ? ನಿಮಗೆ ಗೊತ್ತಿರಲಿ, ಒಬ್ಬ ಶಾಸಕ ತಿಂಗಳಿಗೆ 15,000 ರೂಪಾಯಿ ಮತ್ತು ಒಬ್ಬ ಸಂಸದ ತಿಂಗಳಿಗೆ 20,000 ರೂಪಾಯಿ ಪಿಂಚಣಿ ಪಡೆಯುತ್ತಾನೆ. ಅದು ಕೂಡ 2002ರಲ್ಲಿಯೇ. ಹಾಗೆಲ್ಲ ಮಾತಾಡಬಾರ್ದು ಮಗ, ಅದು ನಮಗೆ ಸಂಬಂಧವಿಲ್ಲದ ವಿಷಯ ಅಂದುಬಿಟ್ಟಿದ್ದಳು ಅಮ್ಮ. ಕಾರಿನ ಕಿಟಕಿ ಪಕ್ಕದಲ್ಲಿ ಕುಳಿತಿದ್ದ ಅಪ್ಪ ಮಾತೇ ಆಡಿರಲಿಲ್ಲ. ಕೊನೆಯಲ್ಲಿ ಅವನು ಉದ್ಗರಿಸಿದ್ದು ಅದೇ ಶಬ್ದ, ಚೂಳೆ ಮಕ್ಕ. ಮರುದಿನ ಬೆಳಗ್ಗೆ ಲ್ಯಾವಿ ನನಗಿಂತ ಮುಂಚೆ ರೆಡಿಯಾಗಿದ್ದಳು. ಕೆಂಪು ರೇಷ್ಮೆ ಸೀರೆ ಉಟ್ಟಿದ್ದಳು. ಅವಳ ಕೈಲಿದ್ದ ಚೀಲದಲ್ಲಿ ಹಸಿರು ಚಾದರವಿತ್ತು. ದಿಲ್ಲಿಗೆ ಅವಳು ಬಂದಿರುವುದು ಮೊದಲನೆಯ ಸಲವೇನಲ್ಲ. ಆದರೆ ಈ ಬಾರಿ ನಿರ್ಧರಿಸಿಕೊಂಡೇ ಬಂದಿದ್ದಳು. ಅಲ್ಲಿಗೆ ಹೋಗಿ ಖಾಜಾ ನಿಜಾಮುದ್ದೀನ್ ಔಲಿಯಾನ ಸಮಾಧಿಗೆ ಹಸಿರು ಚಾದರ ಹೊದಿಸಿ ಬರಬೇಕು. ಮುಲಕನಾಡು ತೆಲುಗು ಸ್ಮಾರ್ತರ ಹುಡುಗಿಗೆ ಈ ಸೂಫಿ ಸಂತನ ಕಡೆಗೆ ಯಾಕಷ್ಟು ಭಕ್ತಿಯೋ? ನಿಜ, ಖಾಜಾ ನಿಜಾಮುದ್ದೀನ್ ಯಾವ ಜಾತಿಗೂ ಸೇರಿದ ಸಂತನಲ್ಲ. ಅವನು ಸೂಫಿ, ಅವನು ಅನುಭಾವಿ. ದಿಲ್ಲಿಯ ಸುಲ್ತಾನರ ಹಂಗೇ ಇಲ್ಲದೆ ಕೇವಲ ಪ್ರೇಮವನ್ನು, ದೇವರನ್ನು, ಮಹಮ್ಮದ್ ಪೈಗಂಬರನನ್ನು, ಅಲ್ಲಾಹುವನ್ನೂ ನಂಬಿಕೊಂಡು ಇದೇ ದಿಲ್ಲಿಯಲ್ಲಿ ಬದುಕಿದ ಭಗವಂತನಂತಹ ಫಕೀರ. ಸುಲ್ತಾನರು ಬರುತ್ತಿದ್ದಾರೆ, ಸಾವಧಾನ, ಖಾವಂದರು ಬರುತ್ತಿದ್ದಾರೆ, ಹೆಜ್ಜೆ ಜೋಪಾನ ಎಂದು ದೊಡ್ಡ ದನಿಯಲ್ಲಿ ಆರ್ಭಟಿಸುತ್ತಾ ದಿಲ್ಲಿಯ ಖಿಲ್ಜಿ ಸುಲ್ತಾನನ ಅಂಗರಕ್ಷಕರು ಬರುತ್ತಿದ್ದರೆ ಮಸೀದಿಯ ಗೋಡೆಗೆ ಒರಗಿ ಕುಳಿತ ಖಾಜಾ ನಿಜಾಮುದ್ದೀನ್ ಔಲಿಯಾ ಸುಲ್ತಾನ ಬರುವ ಹೊತ್ತಿಗೆ ಸರಿಯಾಗಿ ಕಾಲು ಚಾಚಿದನಂತೆ. ಈ ಫಕೀರರು ಇದ್ಯಾವಾಗಿನಿಂದ ಕಾಲು ಚಾಚೋದಕ್ಕೆ ಆರಂಭ ಮಾಡಿದ್ರು ಅಂತ ಕೆರಳಿದ ಸುಲ್ತಾನ ಕೇಳಿದ್ದಕ್ಕೆ, ಸುಲ್ತಾನರ ಎದುರು ಕೈ ಚಾಚೋದನ್ನ ನಿಲ್ಲಿಸ್ದಾಗಿನಿಂದ ಅಂತ ಕೊಂಚವೂ ನಂಜಿಲ್ಲದೆ ನಗೇನಕ್ಕೂ ಎದ್ದು ಹೋಗಿದ್ದರಂತೆ ಖಾಜಾ ಸಾಹಿಬ್ ನಮಾಜ್ಗೆ. ಅದಾದ ಒಂದು ವಾರದ ಒಳಗಾಗಿ ಆ ಫಕೀರ ಬಂದು ತಮ್ಮನ್ನ ಭೇಟಿಯಾಗದೆ ಹೋದರೆ ರುಂಡ ಹಾರಿಸಿಬಿಡುತ್ತೇನೆ ಅಂತ ಆದೇಶ ಹೊರಡಿಸಿದ್ದರು ಸುಲ್ತಾನರು. ಖಾಜಾ ಸಾಹಿಬ್ ತಲೆ ಕೆಡಿಸ್ಕೊಳ್ಳಿಲ್ಲ. ಅವರ ಭಕ್ತರಿಗೆಲ್ಲ ಅದೇ ಭಯ. ಇನ್ನೇನು ವಾರದ ಗಡುವು ಮುಗಿಯುತ್ತಾ ಬಂತು. ಕೊನೆ ಘಳಿಗೆಯಲ್ಲಿ ಖಾಜಾ ನಿಜಾಮುದ್ದೀನ್ ಔಲಿಯಾ ಎದ್ದು ಹೋಗಿ ತಮ್ಮ ತಾಯಿಯ ಸಮಾಧಿಯ ಮುಂದೆ ಒಂದಿಷ್ಟು ಹೊತ್ತು ಸುಮ್ಮನೆ ಕುಳಿತಿದ್ದು ಎದ್ದು ಬಂದರಂತೆ.
ಅಷ್ಟೇ. ಸ್ವಲ್ಪ ಹೊತ್ತಿಗೆ ಸುಲ್ತಾನರ ಅರಮನೆಯಿಂದ ಸುದ್ದಿ ಬಂದೇ ಬಿಟ್ಟಿತ್ತು. ಅರಮನೆಯಲ್ಲಿ ದಾಯಾದಿಗಳ ಮಧ್ಯೆ ದಂಗೆಯಾಗಿ ಸುಲ್ತಾನ್ ಕುತುಬುದ್ದೀನ್ ಶಾ ಖಿಲ್ಜಿಯ ರುಂಡವನ್ನೇ ಕಡಿದು ಬಿಟ್ಟಿದ್ದಾರೆ. ಅಲ್ಲಿಗೆ ಖಿಲ್ಜಿ ಸಂತತಿಯ ಆಡಳಿತವೇ ಮುಗಿದು ಹೋಯಿತು. ನಿಜಾಮುದ್ದೀನ್ ದರ್ಗಾದೊಳಗೆ ಖವ್ವಾಲರು ಹಾಡುತ್ತಿದ್ದುದು ಕೇಳಿಸಿತು. ಲ್ಯಾವಿ ತಲೆಯ ಮೇಲೆ ಸೆರಗು ಹೊದ್ದಿದ್ದಳು. ನೆಲದ ಮೇಲೆ ಅವಳ ಚಪ್ಪಲಿ ಇಲ್ಲದ ಮೃದುವಾದ ಬೆಳ್ಳಿ ಪಾದ. ಕೈಯಲ್ಲಿ ಮಗು ಇದೆಯೇನೋ ಎಂಬಂತೆ ಎತ್ತಿಕೊಂಡಿದ್ದ ಮೃದುವಾದ ಹಸಿರು ಚಾದರ. ಸೂಫಿ ಸಂತ ಖಾಜಾ ನಿಜಾಮುದ್ದೀನ್ ಬದುಕಿರುವಾಗ ಆತ ಧರಿಸುತ್ತಿದ್ದ ಒರಟು ನಾರಿನ ಹಸಿರು ನಿಲುವಂಗಿಯ ಚುಂಗು ಹಿಡಿದು ಬೇಡಿಕೊಂಡರೆ ಅದೆಂಥ ಬೇಡಿಕೆಯೇ ಆದರೂ ಈಡೇರುತ್ತದೆ ಎಂಬ ನಂಬಿಕೆಯಿತ್ತು. ಈಗ ಲ್ಯಾವಿ ಏನನ್ನ ಬೇಡಲು ಬಂದಿದ್ದಾಳೆ? ಅವಳಿಗೆ ಮಗು ಬೇಕು. ಖಾಜಾ ನಿಜಾಮುದ್ದೀನರು ಅವತ್ತಿಗೂ ಇವತ್ತಿಗೂ ಬಡವರ ಪಾಲಿನ ದೇವರು. ಆದರೆ ನಾವು ಬಡವರ? No way. ಪಾಲಿ ಬೆಟ್ಟದ ತೋಟವಿದೆ, 30,000 ರೂಪಾಯಿಯ ಪಿಂಚಣಿ, ಈಗ ಇವರು ಕೊಡುತ್ತಿರುವ 70, not bad. ಆದರೆ ಇನ್ನೇನು ತರಬೇತಿ ಮುಗಿಯಲಿದೆ. ದೇಶ ದೇಶ ಸುತ್ತುವ ಕೆಲಸ, ಕೈಯಿಂದ 1 ರೂಪಾಯಿ ಖರ್ಚಾಗೋದಿಲ್ಲ. ವಿಮಾನ, ಹಡಗು, ಕಾರು, ಯಾವ ದೇಶಕ್ಕೆ ಹೋದರೂ ಅದ್ಭುತ ಹೋಟೆಲು, ಎಲ್ಲದಕ್ಕಿಂತ ಹೆಚ್ಚಾಗಿ ತನ್ನ ರಕ್ತದಲ್ಲೇ ಹುದುಗಿರುವ ನಿತ್ಯ ಸಾಹಸದ ನಿರಂತರ ಆಕಾಂಕ್ಷೆಗೆ ನೀರೆರೆಯುವ ಉದ್ಯೋಗ. ಇನ್ನೇನು ಬೇಕು ಕರ್ನಲ್ ವೀರಚಕ್ರ ಮಾಚಿಮಾಡ ರವೀಂದ್ರ ಪೂಣಚ್ಚನಿಗೆ? ಅವತ್ತು ರಾತ್ರಿ ಲ್ಯಾವಿಯ ಗರ್ಭದ ಫಲವತ್ತು ಭೋರ್ಗರದ ಮಳೆಗೆ ತೊಯ್ದು ಹೋಗಿತ್ತಾ? ಸನ್ನಿವೇಶ ಬದಲಾಗ್ತಾ ಇದೆ. ಕರಾರುವಕ್ಕಾಗಿ 8ನೇ ದಿನ ಬೆಳಗ್ಗೆ ನಾವು 12 ಜನ ಕಾರ್ಲೋಸ್ ಮಾಥುರ್ನ ಅದೇ ಕಟ್ಟಡದ ಕಾನ್ಫರೆನ್ಸ್ ರೂಮ್ನಲ್ಲಿ ಹಾಜರಿದ್ದೆವು. ಪರಸ್ಪರ ನಗೆ ಇಲ್ಲ, ಎಲ್ಲಿದ್ದೆವು, ಏನು ಮಾಡಿದೆವು ಎಂಬ ವಿಷಯದ ಬಗ್ಗೆ ಮಾತಿಲ್ಲ. ಈ ಬಾರಿ ಕಾರ್ಲೋಸ್ ಮಾಥುರ್ ವ್ಯವಹಾರಿಕವಾಗಿ ಒಂದು ಗುಡ್ ಮಾರ್ನಿಂಗ್ ಕೂಡ ಹೇಳಲಿಲ್ಲ. ತರಬೇತಿ ಮುಗಿಯುತ್ತಾ ಬರೋ ಹೊತ್ತಿಗೆ ನನಗೆ ಆ ಸಂಗತಿ ನಿಚ್ಚಳವಾಗಿತ್ತು. ಆರ್ಮಿಯಲ್ಲಿ ನಗು, ಹಾಡು, ಸಿಟ್ಟು, ಸೆಡವು, ಬೈಗುಳ ಎಲ್ಲ ಇರುತ್ತವೆ. ಆದರೆ ಇಲ್ಲಿ ಅವ್ಯಾವೂ ಇಲ್ಲ. ಇಲ್ಲಿ ನಾನೊಬ್ಬ ಸ್ಪೈ ಅಷ್ಟೇ. ರಿಸರ್ಚ್ ಅಂಡ್ ಅನಾಲಿಸಿಸ್ ವಿಂಗ್ ಆಯ್ಕೆ ಮಾಡಿಕೊಂಡ 12 ಜನ ಏಜೆಂಟರ ಪೈಕಿ ನಾನು ಒಬ್ಬ. ಇಲ್ಲಿ ಯಾರೂ ನಗೋದಿಲ್ಲ. ನಗೆ ಎಂಬುದು ನಮಗೆ ಗೊತ್ತಿಲ್ಲದಂತೆಯೇ ಮನಸ್ಸಿನ ಒಳಗಿನ ಕೆಲವು ಭಾವನೆಗಳನ್ನ ಬಿಟ್ಟುಕೊಟ್ಟು ಬಿಡುತ್ತದೆ. ನಗೆ ಎಂಬುದು ಕಣ್ಣಲ್ಲೂ ಇರಬಾರದು. ಇವರೊಂದಿಗೆ ಇದ್ದು ಇದ್ದೇ ಅಪ್ಪ ತನ್ನ ನಗೆ ಕಳೆದುಕೊಂಡು ಬಿಟ್ಟನ?
ಆತನವು ನಿರ್ಭಾವುಕ ನೀಲಿ ಕಣ್ಣು. ಆದರೆ ಅಪ್ಪನ ಕೆಲವು ಗುಣಗಳು ಅದ್ಹೇಗೋ ನನಗೆ ಬಂದು ಬಿಟ್ಟಿವೆ. ಯಾವುದನ್ನಾದರೂ ಸರಿ ಒಂದು ನಿಮಿಷದಲ್ಲಿ ನಿರ್ಧರಿಸಬಲ್ಲೆ. ಅದು ವಸ್ತುವೇ ಇರಬಹುದು, ವ್ಯಕ್ತಿಯೇ ಇರಬಹುದು. ಮೆದುಳಿನ ಆಳದಲ್ಲೆಲ್ಲೋ ಒಂದು ಸಿಗ್ನಲ್, ಒಂದು ವಾರ್ನಿಂಗ್ ಬೀಪ್ ಹೊಡೆಯುತ್ತದೆ. ಬಿಜಾಪುರದ ಸೈನಿಕ ಶಾಲೆಯಲ್ಲಿ ಹೇಳಿಕೊಟ್ಟ ಪಾಠವನ್ನೇ ಇಲ್ಲಿ ಯೂನಿವರ್ಸಿಟಿಯ ಮಟ್ಟದ ಶೈಲಿಯಲ್ಲಿ ಹೇಳಿಕೊಡಲಾಗಿದೆ. Be alert. ಒಂದು ಮೃಗಕ್ಕಿರುವ ಎಚ್ಚರಿಕೆ ಈ ನೌಕರಿಯಲ್ಲಿ ಇರುವವನಿಗೆ ಬೇಕೇ ಬೇಕು. ಅದು ಜೀವನ ಪರ್ಯಂತದ ಅಭ್ಯಾಸ, ಸ್ವಭಾವವೇ ಆಗಿಬಿಡುವಂತಹದ್ದು. ಎಂಥ ಅಪರಿಚಿತ ಕಟ್ಟಡದ ಅಪರಿಚಿತ ಕೋಣೆಯೊಳಕ್ಕೆ ಹೋದರೂ ಕೆಲವೇ ಕ್ಷಣಗಳ ಒಳಗಾಗಿ ಅದರ ಒಂದೊಂದು ಇಂಚು, ಒಂದೊಂದು ತಿರುವು, ಕಿಟಕಿ, ಬಾಗಿಲು, ಬೆಳಕಿನ ಕಿಂಡಿ, ಒಳಗಿನ ವ್ಯಕ್ತಿ, ವಸ್ತುಗಳೆಲ್ಲ ಕಣ್ಣೊಳಗೆ ಸ್ಥಿರ ಚಿತ್ರಗಳಾಗಿ ಕ್ಯಾಪ್ಚರ್ ಆಗಿಬಿಡುತ್ತವೆ. ಯಾವ ವಸ್ತುವಿನ ಮೇಲೂ ನನ್ನ ಕಣ್ಣು ಕೆಲವು ಸೆಕೆಂಡ್ಗಳಿಗಿಂತ ಹೆಚ್ಚು ಹೊತ್ತು ನಿಲ್ಲೋದಿಲ್ಲ. ಅದನ್ನೇ ಕಾರ್ಲೋಸ್ ಮಾಥುರ್ ಸ್ವೀಪಿಂಗ್ ಅನ್ನುತ್ತಾನೆ. ಕಣ್ಣ ಬೊಂಬೆ ರೆಡಾರ್ಗಳಂತೆ ಕೆಲಸ ಮಾಡಬೇಕು. ಅದನ್ನೆಲ್ಲ ಎಷ್ಟು ಚೆನ್ನಾಗಿ ಹೇಳಿಕೊಟ್ಟ ಆತ. ಸುಮ್ಮನೆ ಹೋಗಿ ಕನ್ನಾಟ್ ಪ್ಲೇಸಿನ ಇಂಥ ಪರ್ಟಿಕ್ಯುಲರ್ ರೆಸ್ಟೋರೆಂಟಿನಲ್ಲಿ ಬೆಳಗ್ಗೆ 10ರಿಂದ ಸಂಜೆ 8ರ ತನಕ ಕೂತ್ಕೋ, ವಾಪಸ್ ಬಾ. ಅಲ್ಲಿ ಏನ್ ನೋಡಿದೆ, ಏನೇನ್ ಆಕ್ಟಿವಿಟಿ ಹೇಳುತ್ತಾ ಹೋಗು. ಅದ್ಯಾವುದೋ ಮುಖ್ಯವಾದದ್ದಲ್ಲ ಅಂತ ನಿನಗೆ ಅನ್ನಿಸಬೇಕಿಲ್ಲ. ಯಾವುದು ಮುಖ್ಯ ಅಂತ ನಿರ್ಧರಿಸುವವನು ನಾನು. Just report. ಪ್ರತಿಯೊಂದನ್ನೂ ವಿವರಿಸು. ಏನೇನು ನೆನಪಿದೆಯೋ ಅದನ್ನೆಲ್ಲ ವಿವರಿಸು. ಅಂಡ್ my ಬಾಯ್, ಪ್ರತಿಯೊಂದನ್ನೂ ನೆನಪಿಟ್ಕೋ ಅನ್ನುತ್ತಿದ್ದ. ನಮಗೆ ಗೊತ್ತೇ ಆಗುತ್ತಾ ಇರಲಿಲ್ಲ. ನಾವಲ್ಲಿ ಕುಳಿತಿದ್ದಷ್ಟು ಹೊತ್ತು ಅಲ್ಲಿ ಕಾರ್ಲೋಸ್ ಮಾಥುರ್ನ ಇನ್ನೊಬ್ಬ ಮನುಷ್ಯ ಕೂತಿರುತ್ತಿದ್ದ. ನಾನು ಅಲ್ಲಿಗೆ ಕಳಿಸಲ್ಪಟ್ಟಿದ್ದೇನೆ ಎಂಬುದು ಅವನಿಗೆ ಗೊತ್ತಿರುತ್ತಿರಲಿಲ್ಲ. ಇಬ್ಬರದೂ ಒಂದೇ ಕೆಲಸ. ಯಾರ ವರದಿ ಎಷ್ಟು ಪರ್ಫೆಕ್ಟ್ ಆಗಿದೆ ಮಾಥುರ್ ನಿರ್ಧರಿಸುತ್ತಿದ್ದ. ಆತನಿಗೆ ಇಷ್ಟೇ ಪರೀಕ್ಷಿಸಬೇಕಿತ್ತು. ಇವರ ನೆನಪಿನ ಶಕ್ತಿ ಎಷ್ಟಿದೆ, ಗ್ರಹಿಕೆ, ಪೇಷನ್ಸು. ಒಂದು ಘಟನೆಯನ್ನ ನೋಡಿದರೆ ತುಂಬಾ ನಿರ್ಭಾವುಕವಾಗಿ ಅದರ ವರದಿ ಮಾಡು. ನಿನ್ನ ಅಭಿಪ್ರಾಯ ಯಾವನಿಗೆ ಬೇಕು? ಭಾವುಕತೆ ಬೇಡವೇ ಬೇಡ. ಅದು ಈ ಕೆಲಸ ಮಾಡುವವರ ಪಾಲಿನ ಪ್ರಥಮ ಶತ್ರು. ಇಮ್ಯಾಜಿನೇಷನ್ಗೆ ಇಲ್ಲಿ ಜಾಗವಿಲ್ಲ. ಸುಮಾರು ಒಂದು ವರ್ಷ ಜೊತೆಯಲ್ಲಿ ಇದ್ದು ಇದ್ದು ನಮಗೆ ಪರಸ್ಪರರ ಶಕ್ತಿ, ತಾಕತ್ತು, ಬಲಹೀನತೆ ಏನೆಂಬುದು ಚೆನ್ನಾಗಿ ಗೊತ್ತಾಗಿ ಹೋಗಿತ್ತು. ಕಮಾನ್, ಪಿಕಪ್. ಈ ಕೆಲಸಕ್ಕೆ ಯಾರು ಬೇಕು, ಏನೇನು ಸಾಮಗ್ರಿ ಬೇಕು, ಆಯ್ಕೆ ನಿನ್ನದು ಅನ್ನುತ್ತಿದ್ದ ಮಾಥುರ್. ಅದು ನನಗೆ ಇಂಡಿಯನ್ ಮಿಲಿಟರಿ ಅಕಾಡೆಮಿ ಕಲಿಸಿದ ಅದ್ಭುತ ವಿದ್ಯೆ. ಉಳಿದೆಲ್ಲರಿಗಿಂತ ಚೆನ್ನಾಗಿ, ಅವರೆಲ್ಲರಿಗಿಂತ ಮುಂಚೆ ಆ ಕೆಲಸ ಮಾಡಿ ಮುಗಿಸದಿದ್ದರೆ ನಾನು ಮಾಚಿಮಾಡ ರವೀಂದ್ರ ಪೂಣಚ್ಚನೇ ಅಲ್ಲ.
ಕಾರ್ಲೋಸ್ ಮಾಥುರ್ ಅದನ್ನ ಗಮನಿಸಿದ್ದನ? ಅವನ ಕಣ್ಣುಗಳಲ್ಲಿ ಯಾವುದೇ ಒಪಿನಿಯನ್ ಇರ್ತಾ ಇರಲಿಲ್ಲ. ಅವನು ಅದ್ಭುತ ತಾಕತ್ತಿನ ಟಾಸ್ಕ್ ಮಾಸ್ಟರ್. ಕೆಲವನ್ನ ತಾನೇ ಮಾಡುತ್ತಿದ್ದ, ಕೆಲವನ್ನ ನಮ್ಮ ಪೈಕಿಯೇ ಅತ್ಯಂತ ಸಾಮಾನ್ಯನಿಂದ ಮಾಡಿಸುತ್ತಿದ್ದ. ಪ್ರತಿಯೊಂದನ್ನೂ ಇಡೀ ತಂಡಕ್ಕೆ ವಿವರಿಸಿ ಹೇಳುವ ಪಿರಿಪಿರಿಗೆ ತಾನು ಇಳಿಯುತ್ತಿರಲಿಲ್ಲ. ಯಾರಿಗೆ ಎಷ್ಟು ಹೇಳಬೇಕೋ ಅಷ್ಟು, ಎಷ್ಟು ಮುಂಚೆ ಹೇಳಬೇಕೋ ಅದನ್ನೂ ನಿರ್ಧರಿಸುತ್ತಿದ್ದ. ತುಂಬಾ ಮುಂಚೆ ಗೊತ್ತು ಮಾಡಿಕೊಡೋದು ಕೂಡ ಒಮ್ಮೊಮ್ಮೆ ಕೆಲಸ ಕೆಡಿಸಿಬಿಡುತ್ತದೆ. ನನಗೆ ಒಂದು ಬೀದಿಯ ಟ್ರಾಫಿಕ್ ಎಷ್ಟು ಹೊತ್ತಿಗೆ, ಯಾವ ಗತಿಯಲ್ಲಿ, ಯಾವ ಪ್ಯಾಟ್ರನ್ನಲ್ಲಿ ಇರುತ್ತದೆ, ಒಂದು ಊರಿನ ವರ್ಕಿಂಗ್ ಹವರ್ಸ್ ಹೇಗಿರುತ್ತವೆ, ಅಂಥ ಊರಿನಿಂದ ಹೊರಬೀಳೋದು ಮತ್ತು ಅದರ ಒಳಕ್ಕೆ ಪ್ರವೇಶಿಸೋದು ಹೇಗೆ, ಎಷ್ಟು ಗಂಟೆಗೆ, ಯಾವುದು ಸುಲಭ, ಅಸಲಿಗೆ ಅಂಥದ್ದೊಂದು ಸ್ಟಡಿ ಇರುತ್ತದೆ ಅಂತ ಹೇಳಿಕೊಟ್ಟವನೇ ಕಾರ್ಲೋಸ್ ಮಾಥುರ್. ಸುಮ್ಮನೆ ಮನುಷ್ಯನೊಬ್ಬನ ಸಹಿ ನೋಡಿಯೇ ಇವನು ಇಂಥದ್ದೇ ಮನೋಸ್ಥಿತಿಯಲ್ಲಿ ಈ ಸಹಿ ಹಾಕಿದ್ದಾನೆ ಎಂಬುದನ್ನ ನಿರ್ಧರಿಸುವ ಕಲೆ ನನಗೆ ಅದ್ಹೆಂಗ್ ಗೊತ್ತಿತ್ತೋ? ನನಗದು ಗೊತ್ತಿದೆ ಎಂಬುದನ್ನ ಹೇಳಿಕೊಟ್ಟವನು ಕೂಡ ಮಾಥುರ್. ಅದಲ್ಲ, ಅತ್ಯಂತ ಮುಖ್ಯವಾಗಿ ಕಾರ್ಲೋಸ್ ಮಾಥುರ್ ಹೇಳಿಕೊಟ್ಟದ್ದು ಮಾಹಿತಿ ಹೇಗೆ ತೆಗಿಬೇಕು ಎಂಬುದನ್ನ. ಲುಕ್, ನೀನು ತೆಗೆದ ಮಾಹಿತಿ ತುಂಬಾ ಮುಖ್ಯವಾದದ್ದೇನಲ್ಲ, ಆದರೆ ಪ್ರತಿ ಬೆಳವಣಿಗೆಯ ಹಿಂದೆಯೂ ಒಂದು ಮನಸ್ತತ್ವ ಇರುತ್ತದೆ. ತನ್ನ ಯಜಮಾನನ ಬಗ್ಗೆ ಅವನ ಡ್ರೈವರ್ ಏನು ಮಾಹಿತಿ ಕೊಡುತ್ತಾನೆ ಎಂಬುದಕ್ಕಿಂತ ಅವನು ಯಾವ ಮನಸ್ಥಿತಿಯಲ್ಲಿ ಅದನ್ನ ಕೊಡ್ತಾ ಇದ್ದಾನೆ ಎಂಬುದನ್ನ ಅರ್ಥ ಮಾಡಿಕೊಂಡ್ರೆ ಅದು ಒಂದೇ ಎಳೆಯನ್ನ ಇಟ್ಟುಕೊಂಡು ಡ್ರೈವರ್ನನ್ನ ನಿನ್ನ ಮಾಹಿತಿದಾರನನ್ನಾಗಿ ಬೆಳೆಸುತ್ತಾ ಹೋಗಬಹುದು. ಕೊಟ್ಟ ಮಾಹಿತಿ ಕೆಲಸಕ್ಕೆ ಬರಲಿ ಬಿಡಲಿ, ಅದನ್ನ ಒಂದು ಕಡೆ ಕಟ್ಟಿಡುತ್ತಾ ಹೋಗು, ಯಾವತ್ತೋ ಕೆಲಸಕ್ಕೆ ಬರುತ್ತದೆ. ಅದಕ್ಕಿಂತ ಹೆಚ್ಚು ಕೆಲಸಕ್ಕೆ ಬರೋದು ನೀನು ಅರ್ಥ ಮಾಡಿಕೊಂಡ ಆ ಮನುಷ್ಯನ ಮನೋಸ್ಥಿತಿ. ಯಾವತ್ತಿಗಾದರೂ ಅವನು ಕೊಟ್ಟ ಮಾಹಿತಿ ಸುಳ್ಳಾಗಿ ಬಿಡಬಹುದು, ಆದರೆ ಅವನ ಮೆಂಟಾಲಿಟಿಯ ಬಗ್ಗೆ ನಿನಗಿರೋ ಅಂದಾಜು ಸುಳ್ಳಾಗೋದಿಲ್ಲ. ನಮ್ಮ ಉದ್ಯೋಗವೇ ಅಂಥದ್ದು ಸ್ಯಾಮ್. ಕೈಲಿ ಇರುವುದು ಖೊಟ್ಟಿ ಪಾಸ್ಪೋರ್ಟು ಅಂತ ಗೊತ್ತಿದ್ದು ಇಂಟರ್ನ್ಯಾಷನಲ್ ಏರ್ಪೋರ್ಟಿನ ಒಳಕ್ಕೆ ನೀನು ನಡೆದು ಹೋಗ್ತಿರ್ಬೇಕಾಗತ್ತೆ. ಯಾಕಂದ್ರೆ ಪಾಸ್ಪೋರ್ಟ್ ಕೊಟ್ಟವನ ವ್ಯಕ್ತಿತ್ವ ಮತ್ತು ಮನಸ್ಥಿತಿಯ ಮೇಲೆ ನಿನಗೆ ಕಾನ್ಫಿಡೆನ್ಸ್ ಬೆಳೆದಿರುತ್ತೆ. ಅವನು ಕದ್ದೇ ತಂದುಕೊಟ್ಟಿರಬಹುದು, ಆದರೆ ತಂದುಕೊಟ್ಟ ಅದು ಒಂದೇ ಒಂದು ಡ್ರೈವಿಂಗ್ ಲೈಸೆನ್ಸ್ ಇಟ್ಟುಕೊಂಡು ನೀನು ವರ್ಷವಿಡೀ ಒಂದು ದೇಶದಲ್ಲಿ ತಿರುಗಾಡಿ ಬಂದು ಬಿಡಬಹುದು. ಯಾವ ದೇಶದಲ್ಲಿ ಎಂಥವರನ್ನ ಮಾಹಿತಿ ತೆಗೆಯೋಕ್ ಬಳಸ್ತೀಯಾ? That is very important. ಪ್ಯಾರಿಸ್ನಲ್ಲಿ ಒಬ್ಬ ಹುಡುಗ ಹುಡುಗಿನ ಜೊತೆಲಿ ಬಿಟ್ಬಿಟ್ರೆ ಅದ್ಭುತವಾದ ಕೆಲಸ ಮಾಡಿಬಿಡ್ತಾರೆ. ಪಲೇರ್ಮೋದಲ್ಲಿ ನಿನಗೆ ಮನೆ ಹುಡುಕಿ ಕೊಡೋಕೆ ಅಜ್ಜಿಯರೇ ಬೆಸ್ಟು, ಸೇಫ್ ಹೌಸ್. ಜರ್ಮನಿಯಲ್ಲಿ ಒಂದು ಕೆಲಸ ಮಾಡೋದಿದ್ಯಾ, ಅದಕ್ಕೆ ಬೆಲ್ಜಿಯಂನಿಂದ ಪಿಸ್ತೂಲ್ ತರಿಸ್ಕೊ.
ಆರ್ಮಿಯಲ್ಲಿ ಪ್ರತಿಯೊಂದನ್ನು ಹೀಗೆ ಮಾಡಬೇಕು ಅನ್ನೋ ನಿಯಮ ಇರುತ್ತೆ. ಅಂತಹ ನಿಯಮಗಳು ಇಲ್ಲೂ ಇವೆ. ಆದರೆ ನಮ್ಮ ಕೆಲಸವೇ ಬೇರೆ ಥರದ್ದು. ನಿಯಮಗಳ ಪುಸ್ತಕ ಇಟ್ಕೊಂಡು ಮಾಡ್ತಾ ಹೋಗೋಕೆ ಇದು ಟ್ರಾಫಿಕ್ ಇನ್ಸ್ಪೆಕ್ಟರ್ನ ಕೆಲಸ ಅಲ್ಲ ಸ್ಯಾಮ್. ನಿಯಮ ಏನು ಅಂತ ಗೊತ್ತಿರಬೇಕು, ಆದರೆ ಅದಕ್ಕೆ ಅಂಟಿಕೊಂಡಿರಬೇಕು ಅನ್ನೋದು ದಡ್ಡತನ. ಇದು ಶಿಸ್ತಿಗೆ ಮೆಡಲ್ ತಂದುಕೊಡೋ ನೌಕರಿ ಅಲ್ಲ. ಅನಿರೀಕ್ಷಿತವಾದದ್ದು ಮಾಡಬೇಕಾಗತ್ತೆ. ಶುದ್ಧ ಅಲೆಮಾರಿಯ ನಿರಂತರ ಸಾಹಸದ ಬದುಕು. ಹಾಗಂತ ಕಾರ್ಲೋಸ್ ಮಾಥುರ್ ನಿಜಕ್ಕೂ ಹೇಳಿದ್ದನ, ಅಥವಾ ಅವನು ಹಾಗೆ ಹೇಳಿದ್ದ ಅಂತ ನನಗೆ ತಾನೇ ನಂಬಿಕೊಂಡನ ಗೊತ್ತಿಲ್ಲ. ಮಿಲಿಟರಿಯ ಬದುಕಿಗಿಂತ ಇದು ತುಂಬ ವಿಭಿನ್ನವಾದದ್ದು ಅಂತ ಮಾತ್ರ ಅರ್ಥವಾಗಿತ್ತು. ಅಲ್ಲಿ ಕಲಿತಿದ್ದನ್ನೆಲ್ಲ ಇಲ್ಲಿ ಮರೆಯಬೇಕು. ಮರೆಯಲಿಕ್ಕೆ ಅಂತಲೇ ಇಷ್ಟೊಂದು ಟ್ರೈನಿಂಗು. ಹಾಗಾದರೆ ಇದಕ್ಕೆ ನನ್ನನ್ನೇ ಯಾಕೆ ಆಯ್ಕೆ ಮಾಡಿಕೊಂಡರು? ಈ ಪ್ರಶ್ನೆಗೆ ನನಗೆ ಮುಂದೆ ಯಾವಾಗಲೂ ಉತ್ತರ ದೊರೆಯಲಿತ್ತು. ಅದು ದೊರೆತದ್ದಾದರೂ ಎಂಥ ಪರಿಸ್ಥಿತಿಯಲ್ಲಿ? ಕಡೆಗೊಂದು ದಿನ ಕಾರ್ಲೋಸ್ ಮಾಥುರ್ ನಮ್ಮ 12 ಜನರ ಟ್ರೈನಿಂಗ್ ಮುಗೀತು ಎಂದು ಘೋಷಣೆ ಮಾಡಿದ್ದ. ಆದರೆ ನಾವು ತರಬೇತಿಯಲ್ಲಿ ತೇರ್ಗಡೆ ಆದೆವಾ? ಅದನ್ನು ನಮಗೆ ಯಾರೂ ಹೇಳಲಿಲ್ಲ. ನಮ್ಮ ನೌಕರಿಯಾದರೂ ಏನು? ಚರ್ಚೆ ಆಗಲಿಲ್ಲ. ಇಸ್ರೇಲಿ ಮಾಸ್ಟರ್ನನ್ನ ನಾನು ಕೊನೆಯ 3 ತಿಂಗಳಲ್ಲಿ ನೋಡಲೂ ಇಲ್ಲ. ಎಲ್ಲೋರ ಮಾತ್ರ ಸಿಗುತ್ತಿದ್ದಳು. ಅವಳೊಂದಿಗೆ ನಾನೀಗ ಪಕ್ಕಾ ಇಟಾಲಿಯನ್ ಭಾಷೆಯಲ್ಲೇ ಮಾತನಾಡುವಂತಾಗಿದ್ದೆ. ಅದೂ ಕೂಡ ನನಗೆ ಗೊತ್ತಿಲ್ಲದೆ ನೀಡಲಾದ ತರಬೇತಿಯ? ಯಾರನ್ನ ಕೇಳಲಿ? ಭಾರತದ ಕೋಟ್ಯಂತರ ಜನಕ್ಕೆ ಇಂಥದ್ದೊಂದು ಇದೆ ಅಂತ ಗೊತ್ತೇ ಆಗದಂತೆ ಕೆಲಸ ಮಾಡುವ ರಿಸರ್ಚ್ ಅಂಡ್ ಅನಾಲಿಸಿಸ್ ವಿಭಾಗ ನನ್ನಿಂದ ಏನನ್ನ ಬಯಸುತ್ತದೆ? ವೀರ್ಚಕ್ರ ಪೂರ್ಣಚ್ಚ? No, no, certainly not. ಇದಕ್ಕೆ ಹೀರೋಗಳ, ಪರಮಶೂರರ ಅವಶ್ಯಕತೆ ಇಲ್ಲ. ಕೊಟ್ಟ ಕೆಲಸ ತೆಪ್ಪಗೆ ಮಾಡುವವರು ಬೇಕು. ತೆಪ್ಪಗೆ ಎಂಬುದು ಕೆಲಸಕ್ಕಿಂತ ಮುಖ್ಯ. ಅದರಲ್ಲಿ ಭಯಂಕರ ಶೌರ್ಯದ ಅವಶ್ಯಕತೆ ಅಥವಾ ಅಗತ್ಯ ಮೀರಿದ ಉತ್ಸಾಹ ಖಂಡಿತ ಇರಬಾರದು. ಅವನು ಶತ್ರುವೇ ಆಗಿರಲಿ, ಅವನನ್ನು ಕೊಲ್ಲಬೇಕು ಅಂತ ಅಪ್ಪಣೆಯೇ ಬಂದಿರಲಿ, ನೀನು ಅವನನ್ನ ದ್ವೇಷಿಸಬೇಕಾದ ಅವಶ್ಯಕತೆ ಇಲ್ಲ. ಹೇಳಿದ್ದಷ್ಟನ್ನ ಕರಾರುವಕ್ಕಾಗಿ ಒಬ್ಬ ಡಾಕ್ಟ್ರು ಸರಿಯಾದ ಜಾಗಕ್ಕೆ ಕತ್ತಿಯಿಟ್ಟು ಕುಯ್ದು ಇಡೀ ಶಸ್ತ್ರಕ್ರಿಯೆ ಮುಗಿಸುತ್ತಾನಲ್ಲ, ಹಾಗೆ ಮಾಡಿ ಮುಗಿಸಬೇಕು. Surgical precision. ಇದರ ಜೊತೆಗೆ ನೀನು ತುಂಬಾ ನಂಬಿಕಸ್ಥನಾಗಿರಬೇಕು ಭಾರತಕ್ಕೆ. ಹಾಗಂತ ಕಾರ್ಲೋಸ್ ಮಾಥುರ್ ನಿಚ್ಚಳ ದನಿಯಲ್ಲಿ ಹೇಳಿ 12 ಜನರನ್ನ ಬೀಳ್ಕೊಟ್ಟಿದ್ದ. ಯಾರು ಎಲ್ಲಿಗೆ ಹೋಗಬೇಕು ಮತ್ತು ಯಾರಿಗೆ ರಿಪೋರ್ಟ್ ಮಾಡಿಕೊಳ್ಳಬೇಕು ಎಂಬುದರ ಬಗ್ಗೆ ಯಾರಿಗೂ ಗೊತ್ತಿರಲಿಲ್ಲ. ಕೆಲವರು ಅಲ್ಲಿಂದ ಹೊರಟರು. ನಾನು ದಿಲ್ಲಿಯಲ್ಲೇ ಉಳಿದೆ. ಆದರೆ ತರಬೇತಿ ಮುಗಿಸಿ 6 ಎಕರೆಯ ಆವರಣದಿಂದ ಹೊರಬೀಳುವ ದಿನ ಒಂದು ವಿಚಿತ್ರ ಘಟನೆ ನಡೆಯಿತು. ಆ ಘಟನೆ ಏನು ಕೇಳೋಣ.